ಶನಿವಾರ ಸಂತೆಯಿಂದ ದುಂಡಳ್ಳಿ ಮಾರ್ಗವಾಗಿ ಯಸಳೂರಿಗೆ ತಲುಪುವ ರಸ್ತೆ ಸುಮಾರು ಆರು ಕಿಲೋಮೀಟರ್ ರಸ್ತೆಯಿಂದ ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ರಸ್ತೆ ಬದಿ ಇರುವ ಮರಗಳನ್ನು ತೆರವುಗೊಳಿಸದೇ ಇರುವುದರಿಂದ ಸಾರ್ವಜನಿಕರು ಶನಿವಾರ ಪ್ರತಿಭಟನೆ ನಡೆಸಿದರು.
ಬೇಕು, ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.
ಅಂತ ಮನವಿ ಕೊಟ್ಟಿದ್ದು. ಅದರಿಂದ ನಿಮ್ಮ ಸಹಕಾರ ಕೋರ್ತಾ ಇದ್ದೀವಿ. ದಯವಿಟ್ಟು ಮೇಲಧಿಕಾರಿಗಳನ್ನ ಸ್ವಲ್ಪ ಬೇಗ ಕರೆಸಿ, ಮತ್ತೆ ಸ್ವಲ್ಪ ಎಲ್ಲ ಹೊರಗಡೆ ಬಂದು ನಮ್ಮ ಜೊತೆ ಸಹಕರಿಸಿ, ಕ್ಲೋಸ್ ಮಾಡಿ, ಆಫೀಸ್ ವರ್ಕ್ ಮಾಡಬೇಡಿ ಅಂತ ಪೆನ್ ಡೌನ್ ಮಾಡಿ.
ಅಲ್ಲ, ಈಗ ಎ ಡಬ್ಲ್ಯೂ ಅವ್ರು ಬರ್ತಾ ಇದಾರ?
ಹಾ, ನಿಮ್ಮ ನಿಮ್ಮ ತಡಿ ತಡಿ, ಅಲ್ಲ ಅಲ್ಲ, ತಡಿ ತಡಿ.
ಈಗ ಒಂದು ಆಗಿದೆ.
ಅಲ್ಲ ಅಲ್ಲ
ನೀವು ಬೇಗ ತೆರವುಗೊಳಿಸಿ.
ಅಲ್ಲ, ಈಗ ಅವರು ಬಂದು ನಿಮ್ಮವರು ಬಂದ್ರೆ so we can sit and discuss, finalise ಮಾಡ್ಬೋದು.
ಹಾಂ ಹಾಂ ಅದೇ, ಈಗ ಅವ್ರು ಬರ್ತಾ ಇದ್ದಾರೆ.
ಅದಕ್ಕೆ ನಮ್ಗೇನ ಸುಮ್ಮನೆ ಎಲ್ಲರೂ ಪೇಷನ್ಸ್ನ ವೇಟ್ ಮಾಡೋದು ಬೇಡ.
ನಂದು
ತುಂಬಾ ಲೇಟ್ ಆಯ್ತು ಅಂತ ಹೇಳಿದ್ರೆ ಮತ್ತೆ it it may it may go to uneven stage. ಅದಕ್ಕೆ ಬೇಡ ಅಂತ ಹೇಳಿ ಸೊ ಬೇಗ ಕರ್ಸಿದ್ರೆ ಬೇಗ ಮುಗಿಸೋಣ.
ಅಲ್ಲ, ಇವಾಗ ಎ ಡಬ್ಲ್ಯೂ ಅವ್ರು ಬರ್ತಾ ಇದ್ದಾರೆ, ಆನ್ the way. ನಾನು ಕಾಲ್ ಮಾಡಿದ್ದೆ.
ನಿಮ್ಮ ಸಾಹೇಬ್ರು, ನಿಮ್ಮ ಸಾಹೇಬ್
ನಮ್ಮ ಸಾಹೇಬ್ರು ಇದು ಎಲಿಫೆಂಟ್ ಕ್ಯಾಪ್ಚರ್ ಇದರಲ್ಲಿ ಇದ್ದಾರೆ.
ಅಲ್ಲ, ಅದೆಲ್ಲ ಬೇಡ. ನಾವೀಗ ಪ್ರತಿಭಟನೆ ಅಂತ ವಾರ್ನ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮವ್ರೀಗ ನಮಗೆ ಎ ಡಬ್ಲ್ಯೂ ಅವ್ರೇನು ಫಾರೆಸ್ಟ್ ಆಫೀಸ್, ನಮಗೆ ಪಿ ಡಬ್ಲ್ಯೂ ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದು negligence of forest office work, ಅಲ್ಲಿಂದ ಡಿಲೇ ಆಗಿರೋದು ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಷ್ಟು ವಿಚಾರಗಳನ್ನ ನಾವು ನಿನ್ನೆ ಮೊನ್ನೆ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ದೀವಿ. ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮ್ದೇನಿಲ್ಲ, ಇದು it's A fully ಇದು ಏನು ಫಾರೆಸ್ಟ್ ಆಫ್ ಆಫೀಸ್ ಅವ್ರದ್ದು ನೆಗ್ಲಿಜೆನ್ಸಿ ಆಫ್ ಅಲ್ಲಿಂದ ಆಗಿದೆ, ಪೆಂಡಿಂಗ್ ಆಗಿದೆ, ನಮ್ದೇನಿಲ್ಲ. ಅವ್ರು ಕ್ಲಿಯರ್ ಆದ್ರೆ ನಾವು ಇಮಿಡಿಯೇಟ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರನ್ನ ಕರ್ಸ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದ್ರೆ ನಮಗೆ ನಮಗೆ ಉದ್ದೇಶ ಏನು, ಆದಷ್ಟು ಬೇಗ ಮರ ತೆರವುಗೊಳಿಸಿ ರೋಡ್ ಕ್ಲಿಯರ್ ಆಗಬೇಕು ಅಷ್ಟೇ ನಮ್ಮ ಪಬ್ಲಿಕ್ ಇಂಟೆನ್ಷನ್, ನಮ್ದು ಅಪೀಲ್.
ಈಗ ಅದೇ ನಾವು ನಮ್ಮಲ್ಲಿನೂ ಅದು ಆರ್ಡರ್ ಮೇಲೆ.
ಹ್ಮ್.